ಎಲ್ಲ ತಾಯಂದ್ರೆ ಹೆಂಗದ್ರಿ? ಆಧಾರ್ ಕಾರ್ಡ್ ಮಂದಿ ಆರಾಮದಿರಿ?
ಇಲ್ಲ ನಾವು.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಹುಡುಗಿಯಾರಿಗೊಂದು ಬೆಲೆ. ಮುಖ ನೋಡಿ ಲವ್ ಮಾಡೋದು ಬಿಡ್ರಿ, ಓ ಮನಸ್ಸು ಮನಸ್ಸು ನೋಡಿ ಲವ್ ಮಾಡೋದು ಕಲೀರಿ.
ಅಯ್ಯೋ, ನಿಮ್ ಮನಸ್ಸ ನಿಮ್ ಮನಸ್ಸ ಚೈನಾ ಬಜಾರ್ ಇದ್ದಂಗ.
ಹೌದ, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ. ಯಾಕೆ ಸುಮ್ ರೊಚ್ಚಿಗೆ ಅವಸ್ಥೆ? ನನ್ನ ಪ್ರೀತಿಯಾಗ ಮೋಸಿಲ್ಲ ಗೆಳತಿ ನಂಬು ನೀ ನನ್ನ. Bagalkot bus stand.
Hello hello, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಹಾ ಮಾತಾಡು. ಅವಿ ನಿಮ್ ಇಲ್ಲೇ ಬಳಗ.
ಯಾಕ ಹೇಳಿದ್ರೆ ನಮ್ಗೇನ್ ಹುಳ ಹತ್ತೇವು?
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಕಾಡಲ್ಲಿರೋ ಹುಲಿ ನಂಬ್ತೀವಿ, ಆದ್ರೆ ಮೇಕಪ್ ಹಚ್ಚೋ ಹುಡುಗಿಯಾರ ನೊಟ್ಟ ನಂಬೋದಿಲ್ಲ.
ನಾವ್ ಮೇಕಪ್ ಮಾಡ್ಕೊಳಂಗಿಲ್ಲ.
ಈ ಲೈಟ್ ಇಲ್ಲ ಅಂದ್ರೆ ನೀ ಕಾಣಿಸೋದೇ ಇಲ್ಲ.
ನಾವ್ ಲೈಟ್ ನಗರ ಕೂಡ್ಸು, ಕತ್ತಲಾಗ ಕೂಡ್ಸು, ನಾವು ಪಳ ಪಳ ಅಂತ ಚಂದ್ರನಂಗ್ ಹೊಳಿತಿರ್ತೀವಿ ನಾವು.
ಆ ಹಾ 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 ಅದಕ್ಕ ಚಂದಪ್ಪ ಅಂದಿಲ್ಲ ಇವತ್ತ.
ಅದೇ ನೀವು ಕತ್ತಲಾಗ ಕೂಡ್ಸಿದ್ರೆ ನೀವು ಕಾಣೋದೇ ಇಲ್ಲ, ಕಾಣೋದೇ ಇಲ್ಲ.
ಏಯ್ ಪಕ್ಕಾ ಬಣ್ಣದ ನಾಡಿನ ರೈತರ ಮಕ್ಕಳದೀವಿ ನಾವು.
ನೈಕಾರು ನೈಕಾರು.
ಅದಕ್ಕೆ ಅಷ್ಟು ಕಪ್ಪ ಕರ್ರಗಿದ್ರಿ ನೀವು.
ಅವಿ ಒಂದ್ ಉದಾಹರಣೆ ಹೇಳ್ಬಿಡ್ತೀನಿ ಕೇಳ.
ಹಾ
ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ ದೋಸ್ತ, ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ, ಒಡೆದು ನೋಡಿದ್ರೆ ಒಳಗ ಬರೀ ಹುಳ ಇರುತ್ತ.
ಹಾ ಹಾ ಏ
ನೀ ಬಣ್ಣದ ಅಂದಿಲ್ಲ, ಅದಕ್ಕೆ ಹೇಳತ್ತೀನಿ. ನೀರ್ಲ ಹಣ್ಣು ಕರ್ಗಿರುತ್ತ, ತಿಂದು ನೋಡಾಕ ರುಚಿ ಬಾಳ ಇರುತ್ತ.
ಹಾ, ನಾವು ನಮ್ಮ ಹೆಣ್ಮಕ್ಳು ನಮ್ಮ ಹುಡುಗಿಯರ್ ಹಿಂಗಿಲ್ಲ. ನಾವು ಹೊರಗೂ ಅಷ್ಟು ಸ್ವಚ್ಛ ಇರ್ತೀವಿ, ಮನಸ್ಸೊಳಗೂ ಅಷ್ಟು ಸ್ವಚ್ಛ ಇರ್ತೀವಿ ನಾವು.
Oh no, I can't believe this.
ಹಾ ಹೌದಿಲ್ರಿ ನಮ್ಮ ಲೇಡಿ ಟೈಗರ್ಸ್?
ಏಯ್ ಏನ
ನಾವು ಹುಲಿ ಅದಿ, ಚಿರತೆ ಚಿರತೆ ಹೂ ಮಾಡ್ತೀವಿ ನಾವು.
ಏನ ಏನ
ನಾವು ಹುಲಿ ಅದೀವಿ ಅಂತ ಹೇಳ್ರಿ.
ಹುಲಿಯ?
ನಾವು ಹುಲಿ ಅದೀವಿ, ನಾವು ಹುಲಿ ಅದೀವಿ.
ಅಯ್ಯ ಅವಿ ಹುಲಿಯ? ಮತ್ತೆ ಇಲ್ಲಿ ಯಾಕದಾವ್?
ಏ ಅಕ್ಕ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡಕ್ಕ ನಮ್ಮ ಗರ್ಜನೆ.
ಏ ಇಲ್ಲಿ ಕೇಳ, ಏ ಹುಲಿಗಳ ಇದು ತಾಕತ್ತಂದ್ರ.
ಇವರು ಇವರು ಮುಖ ಮುಖ ನೋಡಿದ್ರೆ ಹಂಗ ಅನ್ಸಂಗಿಲ್ಲ ನನಗ.
ಏ ಮುಖ ನೋಡಿ ಲವ್ ಮಾಡೋದು ಬಿಡ್ರಿ, ಓ ಮನಸ್ಸು ಮನಸ್ಸು ನೋಡಿ ಲವ್ ಮಾಡೋದು ಕಲೀರಿ.
ಅಯ್ಯೋ, ನಿಮ್ ಮನಸ್ಸ ನಿಮ್ ಮನಸ್ಸ ಚೈನಾ ಬಜಾರ್ ಇದ್ದಂಗ.
ಹೌದ, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ. ಯಾಕೆ ಸುಮ್ ರೊಚ್ಚಿಗೆ ಅವಸ್ಥೆ?
ಏ ಇಲ್ಲಪ್ಪ, ನಮ್ದು ಮನಸ್ಸು ಸ್ವಚ್ಛ ಆತರಲ್ಲ, ಹತ್ತು ಇಪ್ಪತ್ತು ಮಂದಿ ಇಟ್ಕೊಳಂಗಿಲ್ಲ ನಾವು.
ಅವಿ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಹುಡುಗಿಯಾರಿಗೊಂದು ಬೆಲೆ.
ನಮ್ಮಂತ ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಸ್ಮಾರ್ಟ್ ಆಗಿ.
ಏ ಯಾವ ಕ್ಯೂಟ್ ಅಂದವ?
ನಾ ಅದೀನಿ ಕ್ಯೂಟ್ ಆಗಿ.
ಯಾವ ಅಂದವ?
ಏ
ಯಾರಿಲ್ಲ ನಿನಗ, ನೀನ ಕ್ಯೂಟ್ ಅಂದ್ರ ಅಲ್ಲದ.
ಏ ಏ ಒಬ್ರೇ ಅಂದ್ರೆ ಕ್ಯೂಟ್ ಕ್ಯೂಟ್ ಆಗಿದ್ದೀನಿ ಅಂತ ಹೇಳಿ.
ಅಪಿ ಹಲೋ ಬೇಬಿ, ಇಲ್ಲಿ ಕ್ಯೂಟ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಕ್ಯೂಟ್ ಆಗಿರ್ಬೇಕ.
ಹಾ ಮತ್ತೆ
ಆಹಾ, ಎಲ್ಲಿ ಹಚ್ಚಿರ?
ಏ ಎಲ್ಲಿ ಟಾಪರ್ ಆತೈತಿ? ನಮ್ ಹೆಣ್ಮಕ್ಳು ಹಿಂಗ ಕೈ ಮಾಡ್ರಿ ಸೂಪರ್ ಅಂತ ಹೇಳಿ.
ಓಕೆ ಸೌಂಡ್
ಹಾ ಕೈ ಮಾಡ್ರಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳೇ.
ಹಾ ಹೊಡ್ರಿ ಹೊಡ್ರಿ.
ಯಾರು ಚಪ್ಪಾಳೆ ಹೊಡೆದಿರಿ ಆ ಕಾಡ ಸಿದ್ದೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತಿರಿ ಆ ಭಗವಂತ ಲಗುನ ನಿಮ್ಮನ್ನ ಆ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಹೌದು. ಓ ಗ್ಯಾಪ್ ಕೊಡ್ಬೇಡ. ಹಾ ನೀವು ಯಾರು ಚಪ್ಪಾಳೆ ಹೊಡೆಯಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಅಣ್ಣ ಯಾರು ಹೊಡಿಬೇಡ್ರಿ, ಅವ್ರ ಇದ್ದೆ ನಮಗ್ ಸುಖ ಆಗಿಲ್ಲಪ್ಪ, ಹೋದ್ರ ಹೋಗೋ ಲೋಕ ಹಾಳಾಗತ್ತ.
ಏ ಏನ್ ಪಾಪಗಳಿದ್ರಿ ನೀವು, ಇಟ್ಟು ಪಾಪ ಹಚ್ಕೋಬಾರ್ದು.
ನೋಡೇ ನೋಡೇ ಎಷ್ಟು ಮಂದಿ ಅಣ್ಣ. ನಿಜವಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ದಕ್ಕೂ ಸಾರ್ಥಕ ಆತ್ ನಮ್ಮ ಜೀವನ ಕಲಾವಿದ್ರದ್ದು ಒಟ್ಟರದು. ಎಷ್ಟು ಕ್ರೌಡ ಏನು ಹುಲಿಗಳು ಬೆಂಕಿ ಅಣ್ಣ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಅವಿ ನಾವು ಅತ್ತ ಬರೋದ್ ಬಿಟ್ಬಿಟ್ಟಿವಿ ಈಗ.
ಹಾ ನಮ್ ಹೆಣ್ಮಕ್ಳು ನೋಡಿ ಎಷ್ಟ್ ಜನ ಬಂದಾರ. ಆಕ್ಚುಲಿ ನನ್ನ ಲಕ್ಷ್ಮಿ ಬಿಜಾಪುರ ಬರ್ತಾಳ ಅಂತ ಹೇಳಿ ಜನ ಬಂದ್ರಿ. Thank you, thank you so much. ಒಂದ್ಸಲ ಚಪ್ಪಾಳೆ ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ
ಆ
ನೋಡಲ್ಲಿ.
ಸಾಕ್ ಬಿಡ್ರಿ ಅವ, ಆಕಿ ಮಾತು ಕೇಳಿ ಹೊಡೆದು ಮತ್ ನಾಳೆ ರೊಟ್ಟಿ ಮಾಡಕ್ ಬರಾಕಿಲ್ಲ. ಎಲ್ಲೈತ್ ನೋಡ, ಬಂಗಾರದಂತ ಭೂಮ್ಯಾಗ ಬಂಗಾರದಂತ ಬೆಳೆ ತೆಗಿ ಮಂದೈತ್ ನೋಡಿಲ್ಲ.
ಹಾ ಅಯ್ಯ ನನಗೇನ್ ಹಂಗ ಅನ್ಸೋಲ್ತು ಬಿಡು.
ರಬಕವಿ ಬನ ಹಟ್ಟಿ ತಾಕತ್ತ ಇಡೀ ಜಿಲ್ಲೆಗೆ ಗೊತ್ತ.
ಇವ್ರು ಕೆಲಸ ಮಾಡಂಗ್ ಕಾಣಂಗಿಲ್ಲ, ಬರೇ ಉಡಾಳದ್ರ ಅಂತ ಕಾಣತೈತ್ ನನಗ.
ಏ ಅವಿ ಊರಾಗ ಓಡಾಡ್ರಿದ್ರ ಇಂಥ ಕಾರ್ಯಕ್ರಮಕ್ಕ ಹಚ್ಚು, ಹೌದಿಲ್ಲ ಅಣ್ಣ? ಹಾ ಬಾಗಲಕೋಟೆ. ಹಾ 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 ನೀ ಯಾವಾಗ ಅಲ್ಲಿ ಹೋಗಿದ್ದೇವೆ ಅಪ್ಪ? ಜೀವನ ಅಂದರ ಆಟಲ್ಲ, ಹೊಳಿ ತರಲಕ ಗಾಂಧಿ ನೋಟಲ್ಲ, ಇದು ಸಾಲ್ಯಾಗ ಕಲಿಸುವ ಪಾಟಲ್ಲ, ಉಂಡ ಬಿಡಲಕ ಊಟದ ಪ್ಲೇಟಲ್ಲ ಎಂಬುವ ಅದ್ಭುತವಾದ ಗೀತೆ ಕೇಳಿ ಆನಂದಿಸಿ. ಸೌಂಡ್ ಬೇಕಾದಾಗ ಮಾವ
ಆದ್ರೂ ಲಕ್ಷ್ಮಿ ಯಾಕೆ ಅಳ್ಳಾತಾಳತ್ ಗೊತ್ತಾಗತ್ತಿ.
ನನಗೂ ಗೊತ್ತಾಗೈತಿ.
ಅಲ್ಲ ಒಬ್ರ ಹತ್ತಿರಿ ಲಕ್ಷ್ಮಿ ಲಕ್ಷ್ಮಿ ಕರೆಸ್ರಿ, ತೃಪ್ತಿನ ಕರೆಸ್ರಿ ಅಂತ ಒಬ್ರ ಹತ್ತಿರಿ ನೀವು.
ಏಯ್ ಅಬ್ರ ಅಂತ್ರಿ ಆತ ಪತ್ರಿ ಕರ್ತ್ರಿ ಲಕ್ತಮಿ ಕರ್ತ್ರಿ ಹತ್ರ ನಾ ಹೇಳ.
ನಮ್ ಹೆಣ್ಮಕ್ಳಾರ ಅನ್ಬೇಕ ಜನಾರೇ.
ಹಾಡೋಣ.
ಹಾ ಅಣ್ಣ ಲೇಸರ್ ಕರೆಕ್ಟ್ ನನಗ ಬಿನ್ನಿ ಬ್ಲಾಕ್ ಶರ್ಟ್.
ಹಾ, ಯಾವ್ದಪ್ಪ ಅಂದ್ರ ನಾ ಸರಿ ಇಲ್ಲ ಅಂತ ನನ್ನ
ನನ್ನ ಬಿಟ್ಟಿ ಬನಹಟ್ಟ್ಯಾಗಾದಿ ಬೆಟ್ಟಿ.
ಬ್ಯಾಡಾಗ ನಾ ನನಗ ಏನರೇ ಹೆಸರ ಇಟ್ಟಿ ಆಗಿದ್ದನ್ ಕೂಡ ತೊಂಬರ್ನ.
ಈಗ ಲಕ್ಷ್ಮೀ ವಿಜಯಪುರ ಅವರು, ತೃಪ್ತಿ ಧಾರವಾಡ ಅವರು ಇಬ್ರು ಸೇರಿ ಒಂದು ಚಲೋದು ಹಾಡ ಹಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಬರ್ರಿ ಲಘು ಬರ್ರಿ.
ಹಾ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರಿ.
ಹಾ, ನಿಮಗ ಚಾನ್ಸ್ ಸಿಗಲ್ಲ ಬಾಯ್ಕೊಡ್ರಿ. ಮೂರು ಮಂದಿ ಒಂದ್ ಸಲ ಒಂದ್ ರೆಕಾರ್ಡ್ ಹಾಡ್ಬಿಡ್ರಿ.
ಇಲ್ಲ, ನಮಗೊಂದ ಹತ್ತು ನಿಮಿಷ ಬಿಡ್ರಿ ನಮಗ.
ಒಂದ ಕೆಲಸ ಮಾಡ್ರಿ, ಒಂದ ಕೂಡಿದ್ರ ಚಲೋ ಬರಲ್ಲ, ಮೂರು ಮಂದಿ ಕೂಡಿ ಒಂದ್ ಸೋಪಾನ ಪದ ಹಾಡ್ರಿ.
ನೀವು ಕೇಳಿದಂತ ಸಾಂಗ್ ಆ ಗೀತೆ
ಇಲ್ಲ.
ನಾವು ಸೋ ನಾವು ಸೋ ಅಂತೀವಿ ಹಿಂದ.
ಕೂಡ ತರ್ತೀನಿ. ಈಗ ಹಾಡ್ಬೇಕಾ?
ಅಣ್ಣ ಅಣ್ಣ ಬ್ಯಾಡ ಬ್ಯಾಡ ಬ್ಯಾಡ, ಇರ್ಲಿ ಇರ್ಲಿ, ಒಂದ್ ಹಾಡ್ಲಿ.
ಬೇಡ,
ಕಲಾವಿದ್ರು ಭಾಳ ಜನ ಅದಾರ, ಸಹಕರಿಸ್ರಿ.
ಏ ನಾವೇ ಕಳೋಣ, ನಮ್ಮ ಹೆಣ್ಮಕ್ಳಿಗೋಸ್ಕರ ಹಾಡ್ತೀವಿ ನಾವು.
ಅಲ್ಲ ನೀವು ಅಳುವಾರ ಅಲ್ಲ, ನೀವು ಅಳುವಾರ ಅಲ್ಲ, ನಮಗೂ ಗೊತ್ತು, ಬರೀ ನಮ್ಮನ್ನ ಅಳಿಸುವಾರ ನೀವು, ಗೊತ್ತಾಗೈತೆ ನಮಗೂ.
ಓಕೆ.
ಅಣ್ಣ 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 ನೀನ್ ಅಣ್ಣ ನೀ ಅಣ್ಣ ಯಾವ್ದು ಅಣ್ಣ ಬ್ರ್ಯಾಂಡ್ ನೀರ್ ಹಾಕಿಲ್ಲ ಅಣ್ಣ ಅದಕ್ಕೆ.
ನಾವೇ ನಿಮ್ಗೋಸ್ಕರ ಏನ್ ಹಾಡಂಗಿಲ್ಲ.
ಏ ಸಾಕತ್ತಪ್ಪ ಅವನು.
ಚಾಯ್ಸ್ ಚಾಯ್ಸ್ ಐತಾರ ಅದ ಒರಿಜಿನಲ್.
ಈಗ ಕೇಳಿ ಆನಂದಿಸಿ ತೃಪ್ತಿ ಮತ್ತು ಲಕ್ಷ್ಮಿಯವರ ಸುಮಧುರವಾದ ಕಂಠಸಿರಿಯಲ್ಲಿ.